ಬಜೆಟಿಂದ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಏನು ಬಜೆಟಲ್ಲಿ ಅವರು ಲಾಸ್ಟ್ ಟೈಮು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಆರ್ಡರ್ಸು ಆಗೋದಿಲ್ಲ. ಅದಕ್ಕೆ ಬಜೆಟಲ್ಲಿ ಸ್ವಲ್ಪ SGDP rate ಏನಿದೆ, ಸ್ಟೇಟ್ GDP rate ಏನಿದೆ, ಅದನ್ನು ಬ್ಲೋಟ್ ಮಾಡಿ ಸುಳ್ಳು ಲೆಕ್ಕ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಲೋನ್ ತೆಗಿಲಿಕ್ಕಿದೆ. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗೋದಿಲ್ಲ. ಅವರು ಒಂದ್ಸತಿ ಶ್ವೇತಪತ್ರವನ್ನು ಹೊರಡಿಸಿ ಬಜೆಟನ್ನು ಅನೌನ್ಸ್ ಮಾಡಲಿ, ಆಗ ಕರೆಕ್ಟ್ ಆಗ್ತದೆ.
ಸರ್, ಈಗ ಕಳೆದ ಬಾರಿ budget ಅನೌನ್ಸ್ ಮಾಡಿದಾಗ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು. ಈ ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರೋದು. ಈ ಬಾರಿ ಕೂಡ ಸಾಲ ಜಾಸ್ತಿ ಆಗುವಂತ ಏನಾದರೂ ಕೂಡ ಆ ರೀತಿ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಸಾಲ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು SHDP rate ಏನಿದೆ ಅದನ್ನ ಬ್ಲೋಟ್ ಜಾಸ್ತಿ ಮಾಡಿ ತೋರಿಸ್ತಾರೆ, ಸುಳ್ಳು ಲೆಕ್ಕ ಕೊಡ್ತಾರೆ. ಆ ಲೆಕ್ಕ ಕೊಟ್ಟಿದ್ದು ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಈ ಸತಿ ಲೋನ್ ತೆಗಿಲಿಕ್ಕೆ ಆಗ್ತದಂತ ಅದನ್ನ ನಾವು ಬ್ಲೋಟ್ ಮಾಡಿ ತೋರಿಸೋದು. ಈ ಸತಿ ಪುನಃ SHDP ರೇಟನ್ನು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಲೋನ್ ಜಾಸ್ತಿ ತೆಗಿತಾರೆ. 100ಕ್ಕೆ 100 ಅದೇ ರೀತಿಯ budget. ಅದನ್ನು ಬಿಟ್ಟರೆ ಬೇರೆ ಇದು ಡೆಫಿಸಿಟ್ budget ಇದು.
ಓಕೆ, ಅಂದ್ರೆ ಇವತ್ತು siddaramaiah ಮಂಡಿಸಿರೋ budget ದಾಖಲೆ budget ಜೊತೆಯಲ್ಲಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು, ಆ ನಿರೀಕ್ಷೆ ತಲುಪಲ್ಲ ಅಂತ ನಿಮ್ಗೆ ಅನುಮಾನನ?
ನಮಗೆ ನಿರೀಕ್ಷೆನೇ ಇಲ್ಲ. ಯಾವ ಜನ ಇಡೀ ಕರ್ನಾಟಕದಲ್ಲಿ ನೀವು ಯಾರ ಹತ್ರ ಕೇಳಿದ್ರೆ this is the worst state government ever. ಇದು ಕರಪ್ಷನಲ್ಲಿ, ಸ್ಕ್ಯಾಮಲ್ಲಿ ಮುಳುಗಿಯೋದಂಥ ಗೌರ್ಮೆಂಟ್. ನಾವು ಬಜೆಟಲ್ಲಿ ಏನೂ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ನಮಗೆ ಎಕ್ಸ್ಪೆಕ್ಟೆಡ್ ಮಾಡುವ ಧೈರ್ಯ ಸಹ ಇಲ್ಲ ಯಾರಿಗೆ ಸಹ.
ಇದು ಬಿಜೆಪಿಯವರ ಹೇಳಿಕೆ. ಡಾಕ್ಟರ್ Bharath Shetty ಅವರು ಯಾವುದೇ ಕಾರಣಕ್ಕೂ ಕೂಡ ಈ budget ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ, ಸಾಲ ಹೆಚ್ಚಾಗುತ್ತೆ ಅಂತ ಹೇಳುವ ಮೂಲಕ budget ಸಂಬಂಧಪಟ್ಟಂತೆ ಮುಂಚೆನೆ ಕೂಡ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವಿಜಯ್ ಜನರಲ್, ರಿಪಬ್ಲಿಕ್ ಬೆಂಗಳೂರು.
ಬಜೆಟಿಂದ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಏನು ಬಜೆಟಲ್ಲಿ ಅವರು ಲಾಸ್ಟ್ ಟೈಮು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಆರ್ಡರ್ಸು ಆಗೋದಿಲ್ಲ. ಅದಕ್ಕೆ ಬಜೆಟಲ್ಲಿ ಸ್ವಲ್ಪ SGDP rate ಏನಿದೆ, ಸ್ಟೇಟ್ GDP rate ಏನಿದೆ, ಅದನ್ನು ಬ್ಲೋಟ್ ಮಾಡಿ ಸುಳ್ಳು ಲೆಕ್ಕ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಲೋನ್ ತೆಗಿಲಿಕ್ಕಿದೆ. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗೋದಿಲ್ಲ. ಅವರು ಒಂದ್ಸತಿ ಶ್ವೇತಪತ್ರವನ್ನು ಹೊರಡಿಸಿ ಬಜೆಟನ್ನು ಅನೌನ್ಸ್ ಮಾಡಲಿ, ಆಗ ಕರೆಕ್ಟ್ ಆಗ್ತದೆ.
ಸರ್, ಈಗ ಕಳೆದ ಬಾರಿ budget ಅನೌನ್ಸ್ ಮಾಡಿದಾಗ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು. ಈ ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರೋದು. ಈ ಬಾರಿ ಕೂಡ ಸಾಲ ಜಾಸ್ತಿ ಆಗುವಂತ ಏನಾದರೂ ಕೂಡ ಆ ರೀತಿ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಸಾಲ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು SHDP rate ಏನಿದೆ ಅದನ್ನ ಬ್ಲೋಟ್ ಜಾಸ್ತಿ ಮಾಡಿ ತೋರಿಸ್ತಾರೆ, ಸುಳ್ಳು ಲೆಕ್ಕ ಕೊಡ್ತಾರೆ. ಆ ಲೆಕ್ಕ ಕೊಟ್ಟಿದ್ದು ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಈ ಸತಿ ಲೋನ್ ತೆಗಿಲಿಕ್ಕೆ ಆಗ್ತದಂತ ಅದನ್ನ ನಾವು ಬ್ಲೋಟ್ ಮಾಡಿ ತೋರಿಸೋದು. ಈ ಸತಿ ಪುನಃ SHDP ರೇಟನ್ನು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಲೋನ್ ಜಾಸ್ತಿ ತೆಗಿತಾರೆ. 100ಕ್ಕೆ 100 ಅದೇ ರೀತಿಯ budget. ಅದನ್ನು ಬಿಟ್ಟರೆ ಬೇರೆ ಇದು ಡೆಫಿಸಿಟ್ budget ಇದು.
ಓಕೆ, ಅಂದ್ರೆ ಇವತ್ತು siddaramaiah ಮಂಡಿಸಿರೋ budget ದಾಖಲೆ budget ಜೊತೆಯಲ್ಲಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು, ಆ ನಿರೀಕ್ಷೆ ತಲುಪಲ್ಲ ಅಂತ ನಿಮ್ಗೆ ಅನುಮಾನನ?
ನಮಗೆ ನಿರೀಕ್ಷೆನೇ ಇಲ್ಲ. ಯಾವ ಜನ ಇಡೀ ಕರ್ನಾಟಕದಲ್ಲಿ ನೀವು ಯಾರ ಹತ್ರ ಕೇಳಿದ್ರೆ this is the worst state government ever. ಇದು ಕರಪ್ಷನಲ್ಲಿ, ಸ್ಕ್ಯಾಮಲ್ಲಿ ಮುಳುಗಿಯೋದಂಥ ಗೌರ್ಮೆಂಟ್. ನಾವು ಬಜೆಟಲ್ಲಿ ಏನೂ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ನಮಗೆ ಎಕ್ಸ್ಪೆಕ್ಟೆಡ್ ಮಾಡುವ ಧೈರ್ಯ ಸಹ ಇಲ್ಲ ಯಾರಿಗೆ ಸಹ.
ಇದು ಬಿಜೆಪಿಯವರ ಹೇಳಿಕೆ ಡಾಕ್ಟರ್ Bharath Shetty ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಬಜೆಟ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ, ಸಾಲ ಹೆಚ್ಚಾಗುತ್ತೆ ಅಂತ ಹೇಳುವ ಮೂಲಕ ಬಜೆಟ್ ಸಂಬಂಧಪಟ್ಟಂತೆ ಮುಂಚೆನೆ ಕೂಡ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಬೆಂಗಳೂರು.
ಬಜೆಟ್ ಇಂದ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಏನು ಬಜೆಟಲ್ಲಿ ಅವರು ಲಾಸ್ಟ್ ಟೈಮು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಆರ್ಡರ್ಸು ಆಗೋದಿಲ್ಲ. ಅದಕ್ಕೆ ಬಜೆಟಲ್ಲಿ ಸ್ವಲ್ಪ SGDP rate ಏನಿದೆ, ಸ್ಟೇಟ್ GDP rate ಏನಿದೆ, ಅದನ್ನು ಬ್ಲೋಟ್ ಮಾಡಿ ಸುಳ್ಳು ಲೆಕ್ಕ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಲೋನ್ ತೆಗಿಲಿಕ್ಕಿದೆ. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗೋದಿಲ್ಲ. ಅವರು ಒಂದ್ಸತಿ ಶ್ವೇತಪತ್ರವನ್ನು ಹೊರಡಿಸಿ ಬಜೆಟನ್ನು ಅನೌನ್ಸ್ ಮಾಡಲಿ, ಆಗ ಕರೆಕ್ಟ್ ಆಗ್ತದೆ.
ಸರ್, ಈಗ ಕಳೆದ ಬಾರಿ ಬಜೆಟ್ ಅನೌನ್ಸ್ ಮಾಡಿದಾಗ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು, ಈ ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಈ ಬಾರಿ ಕೂಡ ಸಾಲ ಜಾಸ್ತಿ ಆಗುವಂತ ಏನಾದರೂ ಕೂಡ ಆ ರೀತಿ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಸಾಲ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು SHDP rate ಏನಿದೆ ಅದನ್ನ ಬ್ಲೋಟ್ ಜಾಸ್ತಿ ಮಾಡಿ ತೋರಿಸ್ತಾರೆ, ಸುಳ್ಳು ಲೆಕ್ಕ ಕೊಡ್ತಾರೆ. ಆ ಲೆಕ್ಕ ಕೊಟ್ಟಿದ್ದು ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಈ ಸತಿ ಲೋನ್ ತೆಗಿಲಿಕ್ಕೆ ಆಗ್ತದಂತ ಅದನ್ನ ನಾವು ಬ್ಲೋಟ್ ಮಾಡಿ ತೋರಿಸೋದು. ಈ ಸತಿ ಪುನಃ SHDP ರೇಟನ್ನು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಲೋನ್ ಜಾಸ್ತಿ ತೆಗಿತಾರೆ. 100ಕ್ಕೆ 100 ಅದೇ ರೀತಿಯ ಬಜೆಟ್. ಅದನ್ನು ಬಿಟ್ಟರೆ ಬೇರೆ ಇದು ಡೆಫಿಸಿಟ್ ಬಜೆಟ್ ಇದು.
ಓಕೆ, ಅಂದ್ರೆ ಇವತ್ತು siddaramaiah ಮಂಡಿಸಿರೋ ಬಜೆಟ್ ದಾಖಲೆ ಬಜೆಟ್ ಜೊತೆಯಲ್ಲಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು, ಆ ನಿರೀಕ್ಷೆ ತಲುಪಲ್ಲ ಅಂತ ನಿಮ್ಗೆ ಅನುಮಾನನ?
ನಮಗೆ ನಿರೀಕ್ಷೆನೇ ಇಲ್ಲ. ಯಾವ ಜನ ಇಡೀ ಕರ್ನಾಟಕದಲ್ಲಿ ನೀವು ಯಾರ ಹತ್ರ ಕೇಳಿದ್ರೆ this is the worst state government ever. ಇದು ಕರಪ್ಷನಲ್ಲಿ ಸ್ಕ್ಯಾಮಲ್ಲಿ ಮುಳುಗಿಯೋದಂಥ ಗೌರ್ಮೆಂಟ್. ನಾವು ಬಜೆಟಲ್ಲಿ ಏನೂ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ನಮಗೆ ಎಕ್ಸ್ಪೆಕ್ಟೆಡ್ ಮಾಡುವ ಧೈರ್ಯ ಸಹ ಇಲ್ಲ ಯಾರಿಗೆ ಸಹ.
ಇದು ಬಿಜೆಪಿಯವರ ಹೇಳಿಕೆ. ಡಾಕ್ಟರ್ Bharath Shetty ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಬಜೆಟ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ, ಸಾಲ ಹೆಚ್ಚಾಗುತ್ತೆ ಅಂತ ಹೇಳುವ ಮೂಲಕ ಬಜೆಟ್ ಸಂಬಂಧಪಟ್ಟಂತೆ ಮುಂಚೆನೆ ಕೂಡ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಬೆಂಗಳೂರು.
ಬಜೆಟಿಂದ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಏನು ಬಜೆಟಲ್ಲಿ ಅವರು ಲಾಸ್ಟ್ ಟೈಮು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಆರ್ಡರ್ಸು ಆಗೋದಿಲ್ಲ. ಅದಕ್ಕೆ ಬಜೆಟಲ್ಲಿ ಸ್ವಲ್ಪ SGDP rate ಏನಿದೆ, ಸ್ಟೇಟ್ GDP rate ಏನಿದೆ, ಅದನ್ನು ಬ್ಲೋಟ್ ಮಾಡಿ ಸುಳ್ಳು ಲೆಕ್ಕ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಲೋನ್ ತೆಗಿಲಿಕ್ಕಿದೆ. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗೋದಿಲ್ಲ. ಅವರು ಒಂದ್ಸತಿ ಶ್ವೇತಪತ್ರವನ್ನು ಹೊರಡಿಸಿ ಬಜೆಟನ್ನು ಅನೌನ್ಸ್ ಮಾಡಲಿ, ಆಗ ಕರೆಕ್ಟ್ ಆಗ್ತದೆ.
ಸರ್, ಈಗ ಕಳೆದ ಬಾರಿ ಬಜೆಟ್ ಅನೌನ್ಸ್ ಮಾಡಿದಾಗ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು, ಈ ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಈ ಬಾರಿ ಕೂಡ ಸಾಲ ಜಾಸ್ತಿ ಆಗುವಂತ ಏನಾದರೂ ಕೂಡ ಆ ರೀತಿ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಸಾಲ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು SHDP rate ಏನಿದೆ ಅದನ್ನ ಬ್ಲೋಟ್ ಜಾಸ್ತಿ ಮಾಡಿ ತೋರಿಸ್ತಾರೆ, ಸುಳ್ಳು ಲೆಕ್ಕ ಕೊಡ್ತಾರೆ. ಆ ಲೆಕ್ಕ ಕೊಟ್ಟಿದ್ದು ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಈ ಸತಿ ಲೋನ್ ತೆಗಿಲಿಕ್ಕೆ ಆಗ್ತದಂತ ಅದನ್ನ ನಾವು ಬ್ಲೋಟ್ ಮಾಡಿ ತೋರಿಸೋದು. ಈ ಸತಿ ಪುನಃ SHDP ರೇಟನ್ನು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಲೋನ್ ಜಾಸ್ತಿ ತೆಗಿತಾರೆ. 100ಕ್ಕೆ 100 ಅದೇ ರೀತಿಯ ಬಜೆಟ್. ಅದನ್ನು ಬಿಟ್ಟರೆ ಬೇರೆ ಇದು ಡೆಫಿಸಿಟ್ ಬಜೆಟ್ ಇದು.
ಓಕೆ, ಅಂದ್ರೆ ಇವತ್ತು siddaramaiah ಮಂಡಿಸಿರೋ ಬಜೆಟ್ ದಾಖಲೆ ಬಜೆಟ್ ಜೊತೆಯಲ್ಲಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು, ಆ ನಿರೀಕ್ಷೆ ತಲುಪಲ್ಲ ಅಂತ ನಿಮ್ಗೆ ಅನುಮಾನನ?
ನಮಗೆ ನಿರೀಕ್ಷೆನೇ ಇಲ್ಲ. ಯಾವ ಜನ ಇಡೀ ಕರ್ನಾಟಕದಲ್ಲಿ ನೀವು ಯಾರ ಹತ್ರ ಕೇಳಿದ್ರೆ this is the worst state government ever. ಇದು ಕರಪ್ಷನಲ್ಲಿ ಸ್ಕ್ಯಾಮಲ್ಲಿ ಮುಳುಗಿಯೋದಂಥ ಗೌರ್ಮೆಂಟ್. ನಾವು ಬಜೆಟಲ್ಲಿ ಏನೂ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ನಮಗೆ ಎಕ್ಸ್ಪೆಕ್ಟೆಡ್ ಮಾಡುವ ಧೈರ್ಯ ಸಹ ಇಲ್ಲ ಯಾರಿಗೆ ಸಹ.
ಇದು ಬಿಜೆಪಿಯವರ ಹೇಳಿಕೆ ಡಾಕ್ಟರ್ Bharath Shetty ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಬಜೆಟ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ, ಸಾಲ ಹೆಚ್ಚಾಗುತ್ತೆ ಅಂತ ಹೇಳುವ ಮೂಲಕ ಬಜೆಟ್ ಸಂಬಂಧಪಟ್ಟಂತೆ ಮುಂಚೆನೆ ಕೂಡ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಬೆಂಗಳೂರು.
ಬಜೆಟ್ ಇಂದ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಏನು ಬಜೆಟ್ ಅಲ್ಲಿ ಅವರು ಲಾಸ್ಟ್ ಟೈಮು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಆರ್ಡರ್ಸು ಆಗೋದಿಲ್ಲ. ಅದಕ್ಕೆ ಬಜೆಟ್ ಅಲ್ಲಿ ಸ್ವಲ್ಪ SGDP rate ಏನಿದೆ, ಸ್ಟೇಟ್ GDP rate ಏನಿದೆ, ಅದನ್ನ ಬ್ಲೋಟ್ ಮಾಡಿ ಸುಳ್ಳು ಲೆಕ್ಕ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಲೋನ್ ತೆಗಿಲಿಕ್ಕಿದೆ. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗೋದಿಲ್ಲ. ಅವರು ಒಂದ್ಸತಿ ಶ್ವೇತಪತ್ರವನ್ನು ಹೊರಡಿಸಿ ಬಜೆಟ್ ಅನ್ನ ಅನೌನ್ಸ್ ಮಾಡಲಿ, ಆಗ ಕರೆಕ್ಟ್ ಆಗ್ತದೆ.
ಸರ್, ಈಗ ಕಳೆದ ಬಾರಿ ಬಜೆಟ್ ಅನೌನ್ಸ್ ಮಾಡಿದಾಗ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು, ಈ ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಈ ಬಾರಿ ಕೂಡ ಸಾಲ ಜಾಸ್ತಿ ಆಗುವಂತ ಏನಾದರೂ ಕೂಡ ಆ ರೀತಿ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಸಾಲ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು SHDP rate ಏನಿದೆ ಅದನ್ನ ಬ್ಲೋಟ್ ಜಾಸ್ತಿ ಮಾಡಿ ತೋರಿಸ್ತಾರೆ, ಸುಳ್ಳು ಲೆಕ್ಕ ಕೊಡ್ತಾರೆ. ಆ ಲೆಕ್ಕ ಕೊಟ್ಟಿದ್ದು ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಈ ಸತಿ ಲೋನ್ ತೆಗಿಲಿಕ್ಕೆ ಆಗ್ತದಂತ ಅದನ್ನ ನಾವು ಬ್ಲೋಟ್ ಮಾಡಿ ತೋರಿಸೋದು. ಈ ಸತಿ ಪುನಃ SHDP ರೇಟನ್ನು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಲೋನ್ ಜಾಸ್ತಿ ತೆಗಿತಾರೆ. 100ಕ್ಕೆ 100 ಅದೇ ರೀತಿಯ ಬಜೆಟ್. ಅದನ್ನು ಬಿಟ್ಟರೆ ಬೇರೆ ಇದು ಡೆಫಿಸಿಟ್ ಬಜೆಟ್ ಇದು.
ಓಕೆ, ಅಂದ್ರೆ ಇವತ್ತು siddaramaiah ಮಂಡಿಸಿರೋ ಬಜೆಟ್ ದಾಖಲೆ ಬಜೆಟ್ ಜೊತೆಯಲ್ಲಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು, ಆ ನಿರೀಕ್ಷೆ ತಲುಪಲ್ಲ ಅಂತ ನಿಮ್ಗೆ ಅನುಮಾನನ?
ನಮಗೆ ನಿರೀಕ್ಷೆನೇ ಇಲ್ಲ. ಯಾವ ಜನ ಇಡೀ ಕರ್ನಾಟಕದಲ್ಲಿ ನೀವು ಯಾರ ಹತ್ರ ಕೇಳಿದ್ರೆ this is the worst state government ever. ಇದು ಕರಪ್ಷನ್ ಅಲ್ಲಿ, ಸ್ಕ್ಯಾಮ್ ಅಲ್ಲಿ ಮುಳುಗಿಯೋದಂತ ಗವರ್ಮೆಂಟ್. ನಾವು ಬಜೆಟ್ ಅಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ನಮಗೆ ಎಕ್ಸ್ಪೆಕ್ಟೆಡ್ ಮಾಡುವ ಧೈರ್ಯ ಇಲ್ಲ ಯಾರಿಗೆ ಸಹ.
ಇದು ಬಿಜೆಪಿಯವರ ಹೇಳಿಕೆ. ಡಾಕ್ಟರ್ Bharath Shetty ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಬಜೆಟ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ, ಸಾಲ ಹೆಚ್ಚಾಗುತ್ತೆ ಅಂತ ಹೇಳುವ ಮೂಲಕ ಬಜೆಟ್ ಸಂಬಂಧಪಟ್ಟಂತೆ ಮುಂಚೆನೆ ಕೂಡ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಬೆಂಗಳೂರು.
ಬಜೆಟ್ ಇಂದ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಏನು ಬಜೆಟ್ ಅಲ್ಲಿ ಅವರು ಲಾಸ್ಟ್ ಟೈಮು ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಆರ್ಡರ್ಸು ಆಗೋದಿಲ್ಲ. ಅದಕ್ಕೆ ಬಜೆಟ್ ಅಲ್ಲಿ ಸ್ವಲ್ಪ SGDP rate ಏನಿದೆ, ಸ್ಟೇಟ್ GDP rate ಏನಿದೆ, ಅದನ್ನ ಬ್ಲೋಟ್ ಮಾಡಿ ಸುಳ್ಳು ಲೆಕ್ಕ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಲೋನ್ ತೆಗಿಲಿಕ್ಕಿದೆ. ಹಾಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗೋದಿಲ್ಲ. ಅವರು ಒಂದ್ಸತಿ ಶ್ವೇತಪತ್ರವನ್ನು ಹೊರಡಿಸಿ ಬಜೆಟ್ ಅನ್ನ ಅನೌನ್ಸ್ ಮಾಡಲಿ, ಆಗ ಕರೆಕ್ಟ್ ಆಗ್ತದೆ.
ಸರ್, ಈಗ ಕಳೆದ ಬಾರಿ ಬಜೆಟ್ ಅನೌನ್ಸ್ ಮಾಡಿದಾಗ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು, ಈ ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಈ ಬಾರಿ ಕೂಡ ಸಾಲ ಜಾಸ್ತಿ ಆಗುವಂತ ಏನಾದರೂ ಕೂಡ ಆ ರೀತಿ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಸಾಲ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು SHDP rate ಏನಿದೆ ಅದನ್ನ ಬ್ಲೋಟ್ ಜಾಸ್ತಿ ಮಾಡಿ ತೋರಿಸ್ತಾರೆ, ಸುಳ್ಳು ಲೆಕ್ಕ ಕೊಡ್ತಾರೆ. ಆ ಲೆಕ್ಕ ಕೊಟ್ಟಿದ್ದು ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಈ ಸತಿ ಲೋನ್ ತೆಗಿಲಿಕ್ಕೆ ಆಗ್ತದಂತ ಅದನ್ನ ನಾವು ಬ್ಲೋಟ್ ಮಾಡಿ ತೋರಿಸೋದು. ಈ ಸತಿ ಪುನಃ SHDP ರೇಟನ್ನು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಲೋನ್ ಜಾಸ್ತಿ ತೆಗಿತಾರೆ. 100ಕ್ಕೆ 100 ಅದೇ ರೀತಿಯ ಬಜೆಟ್. ಅದನ್ನು ಬಿಟ್ಟರೆ ಬೇರೆ ಇದು ಡೆಫಿಸಿಟ್ ಬಜೆಟ್ ಇದು.
ಓಕೆ, ಅಂದ್ರೆ ಇವತ್ತು siddaramaiah ಮಂಡಿಸಿರೋ ಬಜೆಟ್ ದಾಖಲೆ ಬಜೆಟ್ ಜೊತೆಯಲ್ಲಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು, ಆ ನಿರೀಕ್ಷೆ ತಲುಪಲ್ಲ ಅಂತ ನಿಮ್ಗೆ ಅನುಮಾನನ?
ನಮಗೆ ನಿರೀಕ್ಷೆನೇ ಇಲ್ಲ. ಯಾವ ಜನ ಇಡೀ ಕರ್ನಾಟಕದಲ್ಲಿ ನೀವು ಯಾರ ಹತ್ರ ಕೇಳಿದ್ರೆ this is the worst state government ever. ಇದು ಕರಪ್ಷನ್ ಅಲ್ಲಿ, ಸ್ಕ್ಯಾಮ್ ಅಲ್ಲಿ ಮುಳುಗಿಯೋದಂತ ಗವರ್ಮೆಂಟ್. ನಾವು ಬಜೆಟ್ ಅಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ನಮಗೆ ಎಕ್ಸ್ಪೆಕ್ಟೆಡ್ ಮಾಡುವ ಧೈರ್ಯ ಇಲ್ಲ ಯಾರಿಗೆ ಸಹ.
ಇದು ಬಿಜೆಪಿಯವರ ಹೇಳಿಕೆ. ಡಾಕ್ಟರ್ Bharath Shetty ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಬಜೆಟ್ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ, ಸಾಲ ಹೆಚ್ಚಾಗುತ್ತೆ ಅಂತ ಹೇಳುವ ಮೂಲಕ ಬಜೆಟ್ ಸಂಬಂಧಪಟ್ಟಂತೆ ಮುಂಚೆನೆ ಕೂಡ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಬೆಂಗಳೂರು.